ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಚಿಂತಾಮಣಿ ಭಕ್ತರಿಂದ 161ನೇ ಲೋಡ್ ಉಚಿತ ತರಕಾರಿ ರವಾನೆ. ನೆರೆಯ ಆಂಧ್ರ ಪ್ರದೇಶದ ತಿರುಪತಿ ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಇಲ್ಲಿನ ಭಕ್ತರು 161ನೇ ಟನ್ ತರಕಾರಿಯನ್ನು ಕಳಿಸಿಕೊಟ್ಟಿದ್ದಲ್ಲದೆ, ಇದರ ಜೊತೆಗೆ ಮಾವಿನಕಾಯಿಯನ್ನು ಸಹ ಕಳಿಸಿಕೊಟ್ಟಿರುವುದಾಗಿ ವ್ಯಾಪಾರಿ ಹಾಗೂ ಮಾಜಿ ನಗರಸಭಾ ಸದಸ್ಯರಾದ ಟಿ ಶ್ರೀನಿವಾಸ್ ಅವರು ತಿಳಿಸಿದರು. ತರಕಾರಿ ಲಾರಿಗೆ ಪೂಜೆ ಸಲ್ಲಿಸಿ ಲಾರಿಯನ್ನು ಕಳಿಸಿಕೊಡುವ ಮುನ್ನ ವರದಿಗಾರರೊಂದಿಗೆ ಮಾತನಾಡಿದ ಅವರು, ನಾವು ಕಳೆದ 13 ವರ್ಷಗಳಿಂದ ತಿರುಪತಿಯ ತಿರುಮಲಕ್ಕೆ ಉಚಿತವಾಗಿ ತರಕಾರಿಯನ್ನು ಸ್ನೇಹಿತರು ಮತ್ತು ಭಕ್ತರ ಸಮೂಹದಿಂದ ಕಳಿಸಲಾಗುತ್ತಿದೆ ಎಂದ ಅವರು, ಇಂದು ಚಿಂತಾಮಣಿಯಿಂದ ಕಳಿಸುತ್ತಿರುವುದು 161ನೇ ಲಾರಿ ಲೋಡ್ ತರಕಾರಿಯಾಗಿದೆ ಎಂದರು. ಇಂದಿನ ತರಕಾರಿಯಲ್ಲಿ ಆಲೂಗಡ್ಡೆ, ಬದನೆಕಾಯಿ, ಕ್ಯಾರೆಟ್, ಬೀಟ್ರೋಟ್, ನೌಕೋಲು, ಬೆಂಡೆಕಾಯಿ ಸೇರಿದಂತೆ ವಿವಿಧ ಸೊಪ್ಪುಗಳು, ಮಾವಿನಕಾಯಿಗಳು ಸೇರಿ ಶಾಂಭವಿ ಗ್ರೂಪ್ ಮತ್ತು ರಮೇಶ್ ಗ್ರೂಪ್ ರವರ ವತಿಯಿಂದ ಒಟ್ಟು 16 ಟನ್ ತರಕಾರಿಯನ್ನು ಇಂದು ಕಳುಹಿಸಲಾಗುತ್ತಿದೆ ಎಂದ ಅವರು, ತಿರುಪತಿ ತಿರುಮಲ ವೆಂಕಟರಮಣ ಸ್ವಾಮಿ ಎಲ್ಲರೂ ಆರೋಗ್ಯವಾಗಿರುವಂತೆ, ಉತ್ತಮ ಮಳೆ ಬೆಳೆ ನೀಡುವಂತೆ ವಾಹನಕ್ಕೆ ಪೂಜೆ ಸಲ್ಲಿಸುವ ಮೂಲಕ ದೇವರಲ್ಲಿ ಕೋರುತ್ತಿರುವುದಾಗಿ ಹೇಳಿದರು. ಕಳೆದ 2 ತಿಂಗಳ ಹಿಂದೆಯೇ ಬೇಸಿಗೆ ಕಾಲದಲ್ಲಿ ಮಳೆ ಅಭಾವವಿದ್ದರೂ ಸಹ ಭಕ್ತರ ಸಹಕಾರದಿಂದ ತಪ್ಪದೇ ವಿವಿಧ ತರಕಾರಿಗಳನ್ನು ತಿರುಮಲಕ್ಕೆ ಕಳಿಸಿಕೊಟ್ಟಿದ್ದು, ಇದಕ್ಕೆ ಸಮಸ್ತ ಚಿಂತಾಮಣಿ ವ್ಯಾಪಾರಸ್ಥರು, ರೈತರು ಮತ್ತಿತರ ದಾನಿಗಳು ನೆರವಾಗುತ್ತಿದ್ದು, ಅವರಿಗೆಲ್ಲ ಕೃತಜ್ಞತೆ ಸಹ ಸಲ್ಲಿಸುವುದಾಗಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ವೆರೈಟಿ ಟೈಲರ್ ಚನ್ನಕೃಷ್ಣಪ್ಪ, ಮಂಜುನಾಥ್, ಟಿ ಕೃಷ್ಣಪ್ಪ, ಚೌಡರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು 161ನೇ ಲೋಡು, 161 ಲೋಡು, 13 ಟನ್ನು, 13 ಟನ್ನು 250 ಕೆಜಿ. ಎಲ್ಲ ವೆರೈಟಿ ಸುಮಾರು 14, 15 ವೆರೈಟಿ ಹಾಕಿದ್ದೀವಿ. ಮಾಮೂಲಿ ಕಾಯಿ, ಹಣ್ಣಲ್ಲ, ಮಾಮೂಲಿ ಕಾಯಿ ಹಾಕಿದ್ದೀವಿ. ನೌಕೋಲು, ಬೀಟ್ರೋಟು, ಕ್ಯಾರೆಟು, ಹೂಕೋಸು ಎಲ್ಲ ಸೇರಿ, ಬದನೆಕಾಯಿ ಸೇರಿ ಎಲ್ಲ ಒಂದು 13 ಕಾಲು ಟನ್ ಹಾಕಿದ್ದೀವಿ. ಎಲ್ಲರೂ ಎಲ್ಲ ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶಾಂಭವಿ ಸ್ಟೋರ್ ಗ್ರೂಪು, ಆಮೇಲೆ ರಮೇಶನ್ನೆಲ್ಲ, ರಮೇಶನ ಗ್ರೂಪ್ ಎಲ್ಲ ಕೊಟ್ಟು ನಾವೆಲ್ಲ ಸೇರಿ ಬಾಳೆ ಬಿದ್ದು ಅಣ್ಣವರೆಲ್ಲ ಸೇರಿ ಇವತ್ತು 161 ಲೋಡ್ ಕೊಡ್ತಾ ಇದ್ದೀವಿ. ಮಳೆ ಚೆನ್ನಾಗಿ ಆಗ್ತಾ ಇದೆ, ಬೆಳೆ ಚೆನ್ನಾಗ್ತಾ ಇದೆ, ಎಲ್ಲ ರೇಟ್ ಜಾಸ್ತಿ ಆಗಿದೆ. ಆದ್ರೂ 12 ಟನ್ನು, 13 ಟನ್ ಆದರೆ ಇವತ್ತು ಇನ್ನೂ ಒಂದು 250 ಕೆಜಿ ಜಾಸ್ತಿ ಆಗಿದೆ. ಎಲ್ಲರೂ ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು ಭಗವಂತ ಪ್ರಾರ್ಥನೆ ಮಾಡ್ತಾ, ಇನ್ನು ಮುಂದೆ ಹಿಂಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ.
59ರಲ್ಲಿ ನಾನು ಬಂದಿದ್ದೆ ಇಲ್ಲಿ. ಮತ್ತು ಇವಾಗ 161ನೇ ಲೋಡಿಗೆ ಹೋಗ್ತಾ ಇದೆ. ಬಟ್ ಏನಂದರೆ, ಇವತ್ತು ನಾವು ಏನು ಕಳಿಸ್ತೀವಿ ಅದು ಸದುಪಯೋಗ ಆಗ್ತಾ ಇದೆ. ತಿರುಪತಿಯಲ್ಲಿ ವಂಗಮಾಂಬ ಅನ್ನ ಛತ್ರ ಅಂತೇಳಿ, ಆ ಛತ್ರದಲ್ಲಿ ದಿವಸ ಒಂದು 40ರಿಂದ 50 ಸಾವಿರ ಜನ ಊಟ ಮಾಡ್ತಾರೆ ಪ್ರತಿನಿತ್ಯ. ಹಾಗಾಗಿ ಭಗವಂತನ ಸೇವೆಗೆ ಅಲ್ಲಿ ಈ ಥರ ಒಂದು ಇದನ್ನು ಸಮರ್ಪಣೆ ಮಾಡಿ ಭಕ್ತರಿಗೆ ಇದು ಮಾಡೋದ್ರಿಂದ ನಾವು ಇಲ್ಲಿಂದ ಕಳಿಸೋವಂಥ ಒಂದು ತರಕಾರಿಯಾಗಿ ಏನೇ ಆಗಿ ಸದುಪಯೋಗ ಆಗ್ತದೆ. ಹಾಗಾಗಿ ಭಗವಂತನಲ್ಲಿ ಎಲ್ಲರೂ ನಾವು ಕೇಳ್ಕೊಳ್ಳೋದು ಏನಂದರೆ, ಮಳೆ ಬೆಳೆ ರೈತರಿಗೆಲ್ಲ ಒಳ್ಳೆ ಇದು ಮಾಡಲಿ ಅಂತೇಳಿ ಕೇಳಿ, ಎಲ್ರಿಗೂ ಒಳ್ಳೆಯ ಒಂದು ಆಶೀರ್ವಾದ ಸಿಗಲಿ ಅಂತೇಳಿ, ಇವತ್ತಿನ ದಿವಸ ನಾವು ಏನು ಮಾಡ್ತಾ ಇದ್ದೀವಿ ಅದು ನಿರಂತರವಾಗಿ ನಡೀಲಿ ಅನ್ನೋದೇ ನಮ್ಮೊಂದು ಉದ್ದೇಶ.